ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. ಇವತ್ತಿನ ವಿಡಿಯೋ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ. ಅದು ನಮ್ಮ GKVK ಕೃಷಿ ಮೇಳದ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಸೊ ಇದೇ ಮಂತು 14 to 17 2014, ಅಂದರೆ 14ರಿಂದ 17 2024ರಲ್ಲಿ ನಡೆದಿರುವಂತಹ ಕೃಷಿ ಮೇಳದ ಒಂದು ವಿಡಿಯೋ ಇದು. ಸೊ ನಾನು ಆಲ್ರೆಡಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ, ನಮ್ಮ GKVKಲಿ ಕೃಷಿ ಮೇಳ ನಡೆಯುತ್ತೆ, ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿ. ಸೊ ಕೆಲವ್ರು ಬಂದಿದ್ದರು, ಕೆಲವರು ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ಕೃಷಿ ಮೇಳದ ಒಂದು ವಿಡಿಯೋನ ನೋಡ್ಕೊಂಬರೋಣ. ಸೊ ಇದು ನಾನು ನಮ್ಮ ಓವರಾಲ್ ಕೃಷಿ ಮೇಳದ ಬಗ್ಗೆ ಒಂದೇ ವಿಡಿಯೋಲಿ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಒಂದೊಂದು ವಿಡಿಯೋನೂ ಮಾಡಿ ಕೂಡ ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಎಲ್ಲನೂ ನೋಡಿ ನಿಮಗೆ ತುಂಬ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದನ್ನು ಶೇರ್ ಮಾಡಿ, ಯಾಕೆಂದರೆ ಆಲ್ಮೋಸ್ಟ್ ಆಲ್ ರೈತರಿಗೆ ಸಂಬಂಧಪಟ್ಟಿರುವಂಥದ್ದು ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ನೆಕ್ಸ್ಟ್ ಇಯರ್ ಆದರೂ ಬನ್ನಿ ನಮ್ಮ ಕೃಷಿ ಮೇಳನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾನು ನಮ್ಮ ಕೃಷಿ ಮೇಳನ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಸೊ ನೋಡಿ, ಇವಾಗ ಏನು ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರೋ ಇದೇ ನಮ್ಮ ಕೃಷಿ ಮೇಳ ಗ್ರೌಂಡ್. ಇದು 10 ಎಕರೆಲಿ ನಡೀತಿರುವಂತಹ ಕೃಷಿ ಮೇಳ ಇದು. ಸೊ ನಾನಿಲ್ಲಿ ಅರ್ಲಿ ಮಾರ್ನಿಂಗ್ಗೆ ನಾನಿಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ತುಂಬ ಜನ ಸೇರ್ತಾರೆ ಫ್ರೆಂಡ್ಸ್, ನಮ್ಗೆ ಜಾಗನೇ ಇರೋದಿಲ್ಲ, ಕಾಲಿಡೋದಕ್ಕೂ ಜಾಗ ಇರಲ್ಲ. ಮತ್ತು ಏನಂದರೆ ಕ್ಲಿಯರಾಗಿ ನೋಡೋಕ್ಕೂ ಆಗಲ್ಲ. ಆ ಜನ ನೋಡಿ, ಅಪ್ಪ ಈ ಜನದಲ್ಲಿ ಏನು ನೋಡೋದು, ಸುಮ್ಮನೆ ಏನಾದ್ರು ತಿನ್ಕೊಂಡು ಏನೋ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತಾನೆ ಹೊರ್ಟೋಗ್ಬಿಡ್ತಾರೆ. ಸೊ ಹಾಗೆ ಬಂದು ಕೂಡ ವಿಡಿಯೋನ ನೋಡೋಕೆ ನಮ್ಮ GKVKಲಿ ಕೆಲವೊಂದನ್ನು ನೋಡೋಕ್ಕಾಗದೇ ಇರೋಗೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಫಸ್ಟ್ ಒನ್ ನಾನು ನಿಮಗೆ ತೋರಿಸ್ತಿರೋದು ಏನು ಅಂದರೆ ಪ್ರಾಣಿಗಳ ಬಗ್ಗೆ ತೋರಿಸ್ತಿದ್ದೀನಿ, ಮತ್ತು ಕೋಳಿಗಳ ಬಗ್ಗೆ ಎಲ್ಲ ತೋರಿಸ್ತಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ ನಾವು ಕೋಳಿಗಳ ಬಗ್ಗೆ ಒಂದಿದೆ, ಮೊಟ್ಟೆಯಿಂದ ಹಿಡಿದು ಕೋಳಿನ ಹೇಗೆ ಸಾಕಿ ಮೊಟ್ಟೆಯಿಂದ ಯಾವ ರೀತಿ ನಾವು ಮರಿನ ಮಾಡಬಹುದು ಅನ್ನೋ ಪ್ರತಿಯೊಂದು A to Z ಕೋಳಿನ ಸಾಕುವಿಕೆ, ಕೋಳಿ ಸಾಗಾಣಿಕೆ ಯಾರಾದರೂ ಮಾಡ್ತಿದ್ರೆ ಸೊ ಎಲ್ಲ ಇನ್ಫಾರ್ಮೇಷನು, ಸೊ ಅದ್ರ ಫುಡ್ಡಿಂದ ಹಿಡಿದು ಅದನ್ನು ಯಾವ ರೀತಿ ಕೇರ್ ತೊಗೋಬೇಕು, ಅದನ್ನು ಯಾವ ರೀತಿಲಿ ಬೆಳೆಸಬೇಕು, ಮತ್ತು ಏನೇನು ಫುಡ್ಡನ್ನು ಕೊಡಬೇಕು, ಎಷ್ಟಿಂದ ಹೇಗೆ ಪ್ರತಿಯೊಂದನ್ನು ಕೂಡ ಅದಕ್ಕೆ ಎಷ್ಟು ಜಾಗ ಬೇಕಾಗಬಹುದು, ಅದೆಲ್ಲನೂ ಓವರಾಲ್ ಇನ್ಫಾರ್ಮೇಷನ್ನ ಈ ಒಂದು ಇದರಲ್ಲಿ ಕೊಡ್ತಾರೆ. ಸೊ ನೋಡ್ತಿದ್ದೀರಲ್ಲ ನೀವು ಎಲ್ಲ ಕೋಳಿಗಳನ್ನು ಕೂಡ. ಸೊ ಇದರಲ್ಲಿ ಇನ್ಫಾರ್ಮೇಷನ್ ಕೂಡ ಇದೆ, ಯಾವ ರೀತಿ ಹೇಗೆ ಚಿಕನ್ ಪ್ರತಿಯೊಂದನ್ನು ಯಾವ ರೀತಿ ಎಷ್ಟು kg ದಪ್ಪ ಆಗುತ್ತೆ, ಹೇಗಿರುತ್ತೆ, ಏನೇನಕ್ಕೆ ಯೂಸು, ಮೊಟ್ಟೆ ತಿಂದರೆ ಏನೇನು ಯೂಸ್, ಪ್ರತಿಯೊಂದನ್ನು ಕೂಡ ಈ ಒಂದು ಪ್ಲ್ಯಾಟ್ಫಾರಮಲ್ಲಿ ನಿಮಗೆ ಸಿಗುತ್ತೆ.
ಸೊ ಇದೊಂದೇ ವಿಡಿಯೋ ಅಂತಲ್ಲ ಫ್ರೆಂಡ್ಸ್, ಓವರ್ ಎಲ್ಲ ಕೃಷಿ ಮೇಳದಲ್ಲಿ ನಾನು ಏನೇನು ವಿಡಿಯೋ ಹಾಕ್ತೀನಿ ಅದೆಲ್ಲನೂ ಕೂಡ ಯೂಸ್ಫುಲ್ ಆಗಿರುವಂಥದ್ದೇ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. ಸೊ ನೋಡ್ತಿದ್ದೀರಲ್ಲ, ಇಲ್ಲಿ ಕೋಳಿಗಳಿಂದ ಹಿಡಿದು, ಸಾರಿ ಮೊಟ್ಟೆಯಿಂದ ಹಿಡಿದು ಕೋಳಿವರೆಗೂ, ಮರಿಯಿಂದ ಹಿಡಿದು ಎಲ್ಲನೂ ಯಾವ ರೀತಿ ಸ್ಟೆಪ್ ಒನ್ ಸ್ಟೆಪ್ ಯಾವ ರೀತಿ ಸಾಕೋದು, ಯಾವ ರೀತಿ ಬೆಳೆಸೋದು ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ನೋಡ್ತಿದ್ದೆ, ಇದೊಂದೇ ಪ್ಲಾಟ್ಫಾರ್ಮಲ್ಲಿ ಎಲ್ಲ ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಇಲ್ಲಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಆಬ್ವಿಯಸ್ಲಿ ಫ್ರೆಂಡ್ಸ್, ಡೈಲಿ ಒಂದೊಂದು ಮೊಟ್ಟೆ ತಿನ್ನಬೇಕು ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಇದನ್ನು ನೀವು ಕೂಡ ಫಾಲೋ ಮಾಡಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಮೆಸೇಜ್ ಮಾಡಿ, ನಾನು ಆಲ್ಮೋಸ್ಟ್ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನಾವು ಎಂಟರ್ ಆಗ್ತಿರುವಂಥದ್ದು ಕೋಳಿಗಳು ಫ್ರೆಂಡ್ಸ್. ನೋಡಿ, ಕಾವೇರಿ ಅಂತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ರೀತಿ ಕೋಳಿಗಳು ಇದೆ. ಒಂದೇ ಥರ ಕೋಳಿಗಳಂತಲ್ಲ, ನಾಟಿ ಕೋಳಿಯಿಂದ ಹಿಡ್ದು ಈ ಕೋಳಿಗಳಲ್ಲಿ ಎಷ್ಟು ಕೋಳಿಗಳಿದೆಯೋ ಎಲ್ಲ ಕೋಳಿಗಳು ಕೂಡ ಇಲ್ಲಿ ಇನ್ಫಾರ್ಮೇಷನ್ನ ಕೊಡ್ತಿದ್ದಾರೆ. ಸೇಲ್ಗೂ ಇದೆ, ಸೇಲ್ಗೆ ತಗೊಂಡು ಸಾಕ್ತೀವಿ ಅಂತನಾದರೂ ತೊಗೋಬೋದು, ಅಥವಾ ತಿಂತೀವಿ ಅನ್ನೋರು ಕೂಡ ತೊಗೋಬೋದು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಫುಡ್ಡಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಈ ಒಂದು ಇದರಲ್ಲಿ ಕೊಡ್ತಾರೆ. ಇಲ್ಲಿ ನೋಡಿ, ವೈಟ್ ಪೆಕಿನ್ ಅಂತೆ, ಬಾತ್ಕೋಳಿಗಳು ಇದು. ಇದು ಕೂಡ ಸೇಲ್ಗೆ ಸಿಗುತ್ತೆ. ಸಾಕ್ತೀವಿ ಅಂತ ಹೇಳೋರು ಕೂಡ ಇದನ್ನು ಸಾಕಬಹುದು. ಇದರಲ್ಲೂ ಕೂಡ ಯಾವ ರೀತಿ ಸಾಕ್ಬೋದು, ಹೇಗೆಲ್ಲ ಬೆನಿಫಿಟ್ ಇದೆ ಅನ್ನೋದು ಕೂಡ ಎಲ್ಲ ಇನ್ಫಾರ್ಮೇಷನ್ನು ಕೊಡ್ತಾರೆ. ನಾನು ನಿಮ್ಗೇನಾದ್ರು ಯೂಸ್ ಆಗಬಹುದು ಅಂತ ಅದು ಫುಲ್ ಅಡ್ರೆಸ್ ಎಲ್ಲ ಹೇಳ್ತಿದ್ದೀನಿ. ಏನಾದರೂ ಯೂಸ್ ಮಾಡ್ಕೊಳ್ಳೋರಾದರೆ ಡೆಫಿನೆಟ್ಲಿ ಯೂಸ್ ಮಾಡ್ಕೋಬಹುದು ಇದನ್ನು. ಇಲ್ಲಿ ನೋಡಿ, ಎಲ್ಲ ಥರದ ಕೋಳಿಗಳು ಕೂಡ ಇಲ್ಲೂ ಇದೆ. ನಾಟಿ ಕೋಳಿಯಿಂದ ಹಿಡಿದು ಫುಲ್ಲು ಪ್ರತಿಯೊಂದು ಕೋಳಿಗಳು ಕೂಡ ಇಲ್ಲಿ ಇದೆ. ನೋಡಿ, ಗಿರಿರಾಜ ಕೋಳಿ ಇದು ಎಷ್ಟು ಚೆನ್ನಾಗಿದೆ. ಕೋಳಿಗಳು ಕೂಡ ಎಕ್ಸಿಬಿಷನ್ಗೋಸ್ಕರ ಬಂದಿರುವಂತಹ ಕೋಳಿ ಮರಿಗಳು ಅಥವಾ ಕೋಳಿಗಳು ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಕೃಷಿ ಮೇಳದ ಬಗ್ಗೆ ಹೇಳಬೇಕು ಅಂದರೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿದ್ರೇ ಫುಲ್ ನಿಮ್ಗೆಲ್ರಿಗೂ ಇಷ್ಟ ಆಗ್ಬಿಡುತ್ತೆ. So next time one time ಆದರೂ ವಿಸಿಟ್ ಕೊಡಬೇಕು ಅಂತ ನಿಮಗೆ ಅನಿಸುತ್ತೆ. ನೋಡ್ತಿದ್ದಾರಲ್ಲ ಫ್ರೆಂಡ್ಸ್, ಇದು ನಮ್ಮ ಹೆಬ್ಬಾಳದ್ದು, ಹೆಬ್ಬಾಳ GKVKಯಿಂದ ಮುಂದೆ ಹೆಬ್ಬಾಳ ಅಂತಿದೆ. ಸೊ ಹೆಬ್ಬಾಳದಲ್ಲಿ ನಿಮಗೆ ಕೋಳಿಗಳು ಸೇಲ್ಗಿರ್ಬೋದು ಅಥವಾ ಮೊಟ್ಟೆ ಇರಬಹುದು, ಎನಿ ಒನ್ ಕೋಳಿ, ಇದೇ ನಾಟಿ ಕೋಳಿನ ಅಂತಿರ್ಬೋದು, ಬಾಯ್ಲರ್ ಕೋಳಿಯಿಂದ ಹಿಡಿದು ಫಾರಮ್ ಕೋಳಿಯಿಂದ ಹಿಡಿದು ಪ್ರತಿಯೊಂದು ಕೋಳಿ ಬಗ್ಗೆಯೂ ಇನ್ಫಾರ್ಮೇಷನ್ನ ಕೊಡ್ತಾರೆ. ಮತ್ತು ನೀವು ಅದನ್ನು ಸಾಕಾಣಿಕೆ ಕೂಡ ಮಾಡಬಹುದು, ಸಾಗಾಣಿಕೆ ಎಲ್ಲನೂ ಮಾಡಬಹುದು, ಮತ್ತು ತಿನ್ನೋಕ್ಕೂ ಕೊಡ್ತಾರೆ. ಸೊ ಅಪ್ಡೇಟ್ ನೆಕ್ಸ್ಟ್ ನಾವು ಇಲ್ಲಿ ಫಿಶ್ ಟ್ಯಾಂಕ್, ಇದು ಅಕ್ವೇರಿಯಂ ಫ್ರೆಂಡ್ಸ್, ಇದು ಸೇಲ್ಗಿದೆ ಮತ್ತು ಫಿಶ್ಶು ಕೂಡ ಸೇಲ್ಗಿದೆ.
ಅಬ್ಬಾ, ಎಷ್ಟು ಥರ ಫಿಶ್ಗಳಿದೆ ಅಂತ ಇಲ್ಲಿ ಇದೆ ಅಂದರೆ, ಎಷ್ಟು ಕಲರ್ ಕಲರ್ ಫಿಶ್ ಇದೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಫ್ರೆಂಡ್ಸ್. ಅಷ್ಟು ಕಲರ್ ಕಲರ್ ಫಿಶ್ ಇದೆ ಇಲ್ಲಿ. ಎಲ್ಲ ಥರದ ಫಿಶ್ಗಳು ಸಿಗುತ್ತೆ ಫ್ರೆಂಡ್ಸ್. ಪರ್ಚೇಸಿಂಗು ಇರುತ್ತೆ, ಬಟ್ ತುಂಬ ಕಾಸ್ಟ್ಲಿ ಇರ್ಬೋದು ಅಂತ ಅಂದ್ಕೊತೀನಿ. ನೋಡ್ತಿದ್ದಾರಲ್ಲ ಫ್ರೆಂಡ್ಸ್, ಎಷ್ಟು ಕಲರ್ ಕಲರ್ ಮೀನುಗಳಿದೆ ಇಲ್ಲಿ ನೋಡಿ, ಎಷ್ಟು ಫುಲ್ಲು ಬ್ಲ್ಯಾಕ್, ಎಲ್ಲ ಥರದ ಯಾವುದೋ ಹೆಸ್ರನ್ನೇ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅಷ್ಟು ಡಿಫ್ರೆಂಟಾಗಿರೋ ಫಿಶ್ ಎಲ್ಲ ಬಂದಿತ್ತು ಈ ಇಯರ್. ನಿಜ ನೋಡಿರುವಂಥವ್ರು ಹೌದೌದು ಅಂತ ಹೇಳ್ತಿರ್ತಾರೆ, ನೋಡೋಕ್ಕಾಗ್ದಿರೋರು ಇಲ್ಲಿ ನೋಡಿ ಖುಷಿಪಟ್ಟು ಹೌದು ನಾವು ಮಿಸ್ ಮಾಡ್ಕೊಂಡ್ವಿ ಅಂತ ಫೀಲ್ ಆಗ್ತಿರ್ತೀರ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫಿಶ್ ಎಲ್ಲ ಇಲ್ಲಿ ಅಂತ. ಸೊ ಇದೇ ಥರ 800 ಮಳಿಗೆಗಳು ಹಾಕಿರೋದು ಫ್ರೆಂಡ್ಸ್ ನಮ್ಮ ಕೃಷಿ ಮೇಳಕ್ಕೆ. ಸೊ ಎಲ್ಲನೂ ಕವರ್ ಮಾಡಿದ್ದೀನಿ ಆಲ್ಮೋಸ್ಟ್ ಆಲ್. ಸೊ ಅದನ್ನು ಸಪ್ರೇಟಾಗಿ ವಿಡಿಯೋನ ಹಾಕ್ತೀನಿ. ಸೊ ಎಲ್ಲರೂ ನೋಡಿ ಖುಷಿ ಪಡಿ, ಸೊ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕವರಲ್ಲಿ ಏನು ಹಾಕಿದಾರೋ ಅದನ್ನೆಲ್ಲ ಸೇಲಿಗೆ ಕೊಡ್ತಾರೆ ಫ್ರೆಂಡ್ಸ್. ನೀವು ನೋಡಿ ಅದು ಯಾವುದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ, ಇಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ದೊಡ್ಡ ಫಿಶ್ ಇದೆ ಅಂತ. ಅದೇನಾದರೂ ನಿಮಗೆ ಇಷ್ಟ ಆದರೆ ಸೊ ಅದನ್ನು ಫುಲ್ ಕವರ್ ಅಲ್ಲಿ ಒಂದೊಂದನ್ನು ಪ್ಯಾಕ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ, ಅಥವಾ ಈ ಥರ ಚಿಕ್ಕ ಚಿಕ್ಕ ಮೀನುಗಳು ಇಷ್ಟಕ್ಕೆ ಇಷ್ಟು ಮೀನುಗಳನ್ನ ಕೊಡ್ತೀವಿ ಅಂತಲೂ ಕೂಡ ಹಾಕಿರ್ತಾರೆ. ಸೊ ಹಂಗಾಗಿ ಆಲ್ರೆಡಿ ಅವ್ರಿಗೆ ಕವರ್ ಮಾಡಿ ಹಾಕಿ ಅದರಲ್ಲಿ ನೀರು ತುಂಬಿಸಿ ಫಿಶನ್ನ ಇಟ್ಟಿರ್ತಾರೆ. ನೀವು ಹೋಗಿ ನನಗೆ ಫಿಶ್ ಕೊಡಿ ಅಂತಂದರೆ ಡೈರೆಕ್ಟಾಗಿ ಸೇಲ್ ಕೊಡ್ತಾರೆ ಅವರು. ತೊಗೊಬಂದು ಮನೇಲಿ ನಿಮ್ಮ ಅಕ್ವೇರಿಯಮಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣ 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 ಮೀನುಗಳಿದೆ. ಫಿಶ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಆಲ್ಮೋಸ್ಟ್ ಅಲ್ಲಿ ಎಷ್ಟು ಜನ ಇದು. ಫಸ್ಟ್ ಆಫ್ ಆಲ್ ನಾನು ಇಷ್ಟು ಕ್ಲಿಯರಾಗಿ ನಿಮಗೆ ತೋರಿಸ್ತಿದ್ದೀನಿ ಅಂದರೆ ನಾನು ಬೆಳಗ್ಗೆನೇ ಬಂದು ಮಾರ್ನಿಂಗೇ ಬಂದು ನಾನಿಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಸೊ ಹಾಗಾಗಿ ನಿಮಗೆ ಇಷ್ಟು ಕ್ಲಿಯರಾಗಿ ವಿಡಿಯೋನ ಮಾಡೋಕ್ಕಾಗ್ತು. ಇಲ್ಲಾಂದರೆ ನಾನು ಆಫ್ಟರ್ನೂನ್ ಒಂದು 11 ಓ ಕ್ಲಾಕಿಗೆ ಬರ್ತೀನಿ ಅಂತ ಅಂದರೆ ಖಂಡಿತ ಇಷ್ಟು ಕ್ಲಿಯರಾಗಿ ನೀಟಾಗಿ ವಿಡಿಯೋನ ಮಾಡೋಕ್ಕಾಗ್ತಿರ್ಲಿಲ್ಲ ಫ್ರೆಂಡ್ಸ್. ಏಕೆಂದರೆ ನಿಮ್ಗೆ ಗೊತ್ತಿಲ್ಲ ಅಷ್ಟು ಜನ ಇರುತ್ತೆ. ಫಸ್ಟ್ ಎಷ್ಟು ಜನ ಇರ್ತಾರೆ ಅಂತಲೂ ಕೂಡ ಲಾಸ್ಟಲ್ಲಿ ಹೇಗಿದೆ ಯಾವ ವಿಡಿಯೋ ಅಥವಾ ಎಷ್ಟು ಜನ ಸೇರಿರ್ತಾರೆ ಅಂತಲೂ ಕೂಡ ಅದೊಂದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಕೂಡ ಲಾಸ್ಟಲ್ಲಿ ವಿಡಿಯೋ ಹಾಕ್ತೀನಿ. ಆಲ್ಮೋಸ್ಟ್ ಅಲ್ಲಿ ಸುಮಾರು ವಿಡಿಯೋ ಮಾಡಿದ್ದೀನಿ, ಅದೆಲ್ಲನೂ ನೋಡಿ ಕೊನೆಗೆ ಆ ವಿಡಿಯೋನೂ ಹಾಕ್ತೀನಿ. ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ಏನಪ್ಪ ಇಷ್ಟು ಕೃಷಿ ಮೇಳಕ್ಕೆ ಇಷ್ಟು ಜನ ಸೇರ್ತಾರಾ ಅಂತ ನಿಮಗೆ ಕೂಡ ಆಶ್ಚರ್ಯ ಆದರೂ ಆಗಬಹುದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಫಿಶ್ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ದೊಡ್ಡದಿದೆ ಅಂತ ನೋಡಿ, ತುಂಬಾ ದೊಡ್ಡದಿತ್ತು ಆ ಫಿಶ್ಶು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಎಲ್ಲ ಮೀನುಗಳನ್ನ ಬಿಟ್ಟು ಯಾವ ಥರ ರೆಡಿ ಮಾಡಿದ್ದಾರೆ ಅಂತ. ಇಲ್ಲಿ 4 ಡೇಸ್ ಕೂಡ ಒಂದು ಎಕ್ಸಿಬಿಷನ್ ಇಟ್ಟಿರ್ತಾರೆ. ಸೊ 4 ಡೇಸಲ್ಲಿ ಯಾವ ಹೇಳಿದ್ನಲ್ಲ 14 to 17 ಆ ಟೈಮಲ್ಲಿ ನಿಮ್ಗೆ ಯಾವಾಗಾದ್ರು 1 ಡೇ ಫ್ರೀ ಮಾಡಿಕೊಂಡು ಬಂದು ನೋಡಬಹುದು. ನೋಡಿ, ಇದು ಕಪ್ಪೆ ಚಿಪ್ಪು, ಅದೇ ಸಮುದ್ರಗಳೆಲ್ಲ ಸಿಗುತ್ತಲ್ಲ ಆ ಥರ ಅರಸೀಕೆರೆ ಅನಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ದಯವಿಟ್ಟು ಮುಟ್ಟಬೇಡಿ ಅಂತಲೂ ಕೂಡ ಬೋರ್ಡ್ ಹಾಕಿದ್ದಾರೆ.
ಇಲ್ಲೂ ಕೂಡ ತುಂಬಾ ಡಿಫ್ರೆಂಟ್ ಫಿಶ್ ಇತ್ತು ಫ್ರೆಂಡ್ಸ್. ಸುಮಾರು ಅಂಗಡಿಗಳಿರುತ್ತೆ, ಒಂದೇ ಅಕ್ವೇರಿಯಮ್ ಅಂದರೆ ಒಂದೇ ಅಂಗಡಿಗಳು ಇರಲ್ಲ, ಸುಮಾರು ಒಂದು 2, 3, 4 ಅಕ್ವೇರಿಯಮ್ ಕೂಡ ಅವರೇ ಕೂಡ ಇದು ಮಾಡಿರ್ತಾರೆ. ಸೊ ಇಲ್ಲಿ ನೋಡಿ, ನಾನು ಬೆಳಗ್ಗೆನೇ ಬಂದಿದ್ದರಿಂದ ಆಲ್ಮೋಸ್ಟ್ ಆಲ್ ಅಂಗಡಿಗಳು ಇನ್ನೂ ಯಾವುದೂ ಓಪನ್ ಆಗಿರಲಿಲ್ಲ. ಸೊ ಹಂಗಾಗಿ ಎಷ್ಟು ಓಪನ್ ಆಗಿರುತ್ತೋ ಅಷ್ಟನ್ನು ತೋರಿಸ್ತಿದ್ದೀನಿ. ಇಲ್ಲಾಂದರೆ ಲೇಟಾಗೇ ಬಂದರೆ ನಿಜ ಸೀರಿಯಸ್ಲಿ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ನಾನು. ಸೊ ಇದು ಪಾರ್ಟ್ ಆಫ್ ಇದನ್ನು ಅರ್ಧ ಭಾಗ ವೆರಿ ಇಂಪಾರ್ಟೆಂಟ್. ಇಲ್ಲಿಂದ ಈ ವಿಡಿಯೋ ನಿಮ್ಗೆ ಎಷ್ಟು ಇಷ್ಟ ಆಯಿತೋ ಆಗಲಿಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಇನ್ನು ಮುಂದೆ ಆಗೋ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಅದರಂತೂ ಪ್ರಾಣಿ ಪ್ರಿಯರಿಗಂತೂ ತುಂಬಾ ಖುಷಿ ಕೊಡುವಂತಹ ವಿಡಿಯೋ. ಅದಕ್ಕೆ ನಾನು ಇದನ್ನು ಫಸ್ಟ್ ಹಾಕ್ತಿದ್ದೀನಿ. ಸೊ ಹಾಗೆ ಮುಂದಕ್ಕೂ ಕೂಡ ಇನ್ನೂ ತುಂಬ ಡಿಫ್ರೆಂಟಾಗಿರುವಂಥ ಸ್ಟಾಲ್ಗಳು ಎಲ್ಲ ವಿಡಿಯೋ ಕೂಡ ಹಾಕ್ತಿರ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಕೃಷಿ ಮೇಳಕ್ಕೆ ನಾನು ನಿಮಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ಕೃಷಿ ಮೇಳಕ್ಕೆ ಬನ್ನಿ, ಎಷ್ಟು ತಳಿ ಡಿಫ್ರೆಂಟಾಗಿರುವಂತಹ ಹಸುಗಳು ಬರುತ್ತೆ ಅಂತ ಹೇಳಿದೆ. 22ರಿಂದ ಆಲ್ಮೋಸ್ಟ್ ಆಲ್ ತುಂಬಾ 22 ತಳಿಗಳು ನಮ್ಮ ಕೃಷಿ ಮೇಳಕ್ಕೆ ಬಂದಿರುವಂತಹ ಹಸುಗಳು. ಮುರಾ ಅಂತ ಫ್ರೆಂಡ್ಸ್ ಎಮ್ಮೆ, ಇಷ್ಟು 22 ತಳಿಗಳು ಹಸುವಿಂದ ಹಿಡಿದು ಕುರಿ ಮೇಕೆಯಿಂದ ಹಿಡಿದು ಎಮ್ಮೆಯಿಂದ ಎಲ್ಲ ಬಂದಿತ್ತು ಫ್ರೆಂಡ್ಸ್. ಸಖತ್ತಾಗಿತ್ತು ಫ್ರೆಂಡ್ಸ್ ಹಸುಗಳು. ನಿಮಗಂತೂ ಪ್ರಾಣಿಪ್ರಿಯ ಅಥವಾ ಹಸು ಪ್ರಿಯಗಳೇನಾದರೂ ಆಗಿದ್ದರೆ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗೆ ಈ ವಿಡಿಯೋಗೆ ಹಾಗೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಸೊ ಯಾರಾದರೂ ನನ್ನ ಚಾನಲ್ನ ಹಾಗೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಫ್ರೆಂಡ್ಸ್ ನಿಮ್ಗಳಿಗೆ. ನೋಡಿ ಫ್ರೆಂಡ್ಸ್, ಹಸು ಇದೆ. ಹಾಗೆ ವಿಡಿಯೋ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್, ಮಿಸ್ ಮಾಡ್ಕೋಬೇಡಿ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ವಿಡಿಯೋ. ನೋಡಿ ಫ್ರೆಂಡ್ಸ್, ಇದೆಲ್ಲ ಎಕ್ಸಿಬಿಷನ್ ಬರುವಂತಹದ್ದು. ಎಲ್ಲನೂ ಅವರೇನೂ ಶೃಂಗಾರ ಏನೂ ಮಾಡಿಲ್ಲ. ನಾನು ಬೆಳಗ್ಗೆನೇ ಹೋಗಿದ್ರಿಂದ ಎಲ್ಲ ನೀಟಾಗಿ ಹಸು ಎಲ್ಲ ತೊಳೆದು, ಕೆಲವರೆಲ್ಲ ತೊಳೆದು ನೀಟಾಗಿ ಇಟ್ಟಿದ್ರು. ಆಮೇಲೆ ರೆಡಿ ಮಾಡ್ಕೊತಿದ್ರು. ನಾನು ಇಷ್ಟು ಹತ್ರದಿಂದ ವಿಡಿಯೋ ಮಾಡ್ತಿರೋದೇ ನಿಮಗೆಲ್ಲ ನೀಟಾಗಿ ಗೊತ್ತಾಗಲಿ ಅಥವಾ ನಿಮ್ಗೆ ನೀಟಾಗಿ ಕಾಣಿಸ್ಲಿ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡಿ ಹಾಕೋದ್ರಿಂದ ಏನೂ ಕಾಣಿಸಲ್ಲ, ಏನೂ ನೋಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರನೇ ನಾನು ಮಾರ್ನಿಂಗೇ ಬಂದು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ತುಂಬಾ ಚೆನ್ನಾಗಿತ್ತು. ತುಂಬಾ ತುಂಬಾ ಡಿಫ್ರೆಂಟಾಗಿರುವಂತಹ ಒಂದು ಹಸುಗಳೆಲ್ಲ ಬಂದಿತ್ತೆ ಫ್ರೆಂಡ್. ಇದು ನೋಡಿ ಗೀರಂತೆ ನೋಡಿ, ಎಷ್ಟು ಚೆನ್ನಾಗಿದೆ, ಹೆಂಗಿದೆ ಹಸು ಇದು. ಸಿಕ್ಕ ಕಿವಿಗಳು ನೋಡಿ ಫ್ರೆಂಡ್ಸ್ ಅದ್ರದ್ದು ನೀವು ಎಷ್ಟು ಹೆಂಗಿದೆ ಗೊತ್ತಾ, ನೀವು ಡೈರೆಕ್ಟಾಗಿ ನೋಡಿ. ಇದಂತೂ ಅಬ್ಬಾ ಎಮ್ಮೆ ಫ್ರೆಂಡ್ಸ್ ಇದು ಎರಡು. ಎಲ್ಲ ಜನಗಳನ್ನು ಅಟ್ರಾಕ್ಟಿವ್ ಆಗಿ ಇಟ್ಕೊಂಡಿದ್ದು ಏರಿಯಾ ಅಂದರೆ ಇದೊಂದೇ ಗೊತ್ತಾ. ಎರಡು ಎಮ್ಮೆಗಳಿತ್ತು, ಅದ್ರ ಕಿವಿಗಳು, ಅದು ಕಣ್ಣೇ ಕಾಣಿಸ್ತಿಲ್ಲ ಫ್ರೆಂಡ್ಸ್, ಅಷ್ಟು ಇದೆ. ಅದ್ರ ಕೊಂಬುಗಳು ನೋಡಿ ಫ್ರೆಂಡ್ಸ್, ಅಪ್ಪ ಹೆಂಗಿತ್ತು ಅಂದರೆ ಆ ಯಾನೆ ಥರ ಕಾಣಿಸ್ತು ನಮಗಂತೂ. ಅದು ಒಂದು ದೊಡ್ಡ ದೊಡ್ಡ ಕಾಲುಗಳಿದೆಯಲ್ಲ ಅಪ್ಪ, ಅದು ಒಂದು ಸರಿ ನಮ್ಮ ಮೈ ಮೇಲೆ ಬಿಟ್ಟರೆ ಆಲ್ಮೋಸ್ಟ್ ಆಲ್ ಪರಮಾತ್ಮನ ಪಾದ ಅಂತೂ ಸೇರ್ಕೊಳ್ಳೋದಂತೂ ಇದು. ನೋಡಿ ಫ್ರೆಂಡ್ಸ್, ಇದು ಕೊಂಬು ನೋಡಿ ಫ್ರೆಂಡ್ಸ್, ಈ ಹಸುದು ಹೆಂಗಿದೆ ಅಂತ.
ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ವರ್ಷ ಕೃಷಿ ಮೇಳ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಸೊ ನೀವು ಕೆಲವರೆಲ್ಲ ಬಂದಿದ್ರಲ್ಲ, ನೀವು ಕೂಡ ಅಷ್ಟೇ ಎಂಜಾಯ್ ಮಾಡಿರ್ತೀರ. ಕೆಲವರೆಲ್ಲ ಕೃಷಿ ಮೇಳಕ್ಕೆ ಬಂದಿದ್ದರೂ ಕೂಡ ಇದನ್ನೆಲ್ಲ ಏನು ಅಷ್ಟು ಹತ್ರದಿಂದಾಗಲಿ ನೋಡೋಕ್ಕಾಗದೆ ಹಾಗೆ ಹೋಗಿರ್ತೀರ. ಏಕೆಂದರೆ ಅಷ್ಟು ಜನ ಇರುತ್ತೆ, ಅಷ್ಟು ರಶ್ ಇರುತ್ತೆ. ಸೊ ನೋಡಿ, ಹಸುಗಳಿಗೆಲ್ಲ ಫುಡ್ಡು, ಏಕೆಂದರೆ ಇವರು 4 ದಿನ ಇಲ್ಲೇ ಇರಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಹಸುಗಳಿಗೆ ಏನೇನು ಫುಡ್ ಬೇಕು, ಏನೇನು ಬೇಕು ಅದನ್ನೆಲ್ಲನೂ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ತಂದು ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರಾಟಿ ಅಂತೆ ಈ ಹಸು. ತುಂಬಾ ತುಂಬಾ ಇಂಟ್ರೆಸ್ಟಾಗಿತ್ತು ಫ್ರೆಂಡ್ಸ್. ಅದರಲ್ಲೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಾಗಿದ್ದಿದ್ದು ಏನು ಅಂತಂದರೆ ಹಳ್ಳಿಕಾರ್. ಹಳ್ಳಿಕಾರ್ ಎತ್ತು ಬಂದಿತ್ತು ಫ್ರೆಂಡ್ಸ್. ಸಂತೋಷ್ ವರ್ತೂರು ಸಂತೋಷ್ ಅವ್ರದ್ದು ಹಳ್ಳಿಕಾರು ಎತ್ತುಗಳು ಬಂದಿದೆ. ಅದು ಏಕಲವ್ಯ ಅನ್ನೋ ಒಂದು ಎತ್ತಿದೆ. ಸೊ ಅದರಲ್ಲಂತೂ ಅವಂತೂ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿತ್ತು. ಮತ್ತು ತುಂಬಾ ಜನ ಸೇರಿದ್ರು ಅವು ನೋಡೋಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಲೆನಾಡು ಗಿಡ್ಡ ಅಂತಿದು. ಇಷ್ಟಿಷ್ಟೇ ಇದೆ ಫ್ರೆಂಡ್ಸ್ ಈ ಹಸುಗಳೆಲ್ಲ, ಬಟ್ ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ನೋಡಿ, ಯಾರೋ ಮುಟ್ತಿದ್ದಾರೆ, ಮುಟ್ಟಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅದು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹಸುಗಳೆಲ್ಲ ಅಂತ. ನೀವೇನಾದರೂ ಹಸುಗಳು ಪ್ರಾಣಿ ಪ್ರಿಯರಾಗಿದ್ದರೆ ನಿಮ್ಗದು ಸಿಕ್ಕಾಪಟ್ಟೆ ಸಖತ್ ಖುಷಿ ಕೊಡುತ್ತೆ ಈ ವಿಡಿಯೋ ಅಂತ ಭಾವಿಸ್ತಿದ್ದೀನಿ. ಸೊ ಈ ವರ್ಷ ಎಲ್ಲ ವೀಡಿಯೋನೂ ನನ್ನ ವೀಡಿಯೋದಲ್ಲೇ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಯರ್ ಆದರೂ ಮಿಸ್ ಮಾಡದೆ ಬಂದು ನಮ್ಮ GKVKಲಿ ಕೃಷಿ ಮೇಳಕ್ಕೆ ಪಾರ್ಟಿಸಿಪೇಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಜನ, ಆ ಇದು ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಹೇಳಿಲ್ವ ನಾನು ಫಸ್ಟೇ ಹೇಳಿದ್ದೀನಿ, 22 ತಳಿಗಳು ಡಿಫ್ರೆಂಟ್ ಆಫ್ ಹಸುಗಳು ಬಂದಿತ್ತು ನಮ್ಮ ಕೃಷಿ ಮೇಳಕ್ಕೆ. ಸೊ ಇದನ್ನೆಲ್ಲ ಕೆಲವರೆಲ್ಲ ಬಂದಿದ್ದರು, ಇದು ಎಲ್ಲಿತ್ತು ಅಂತಲೇ ಕೆಲವ್ರಿಗೆ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲಿಟ್ಟಿದ್ರು, ಯಾವ ಕಡೆ ಇತ್ತು. ಏಕೆಂದರೆ 10 ಎಕರೆಯಲ್ಲಿ ನಾವು ಕೃಷಿ ಮೇಳನ ಮಾಡ್ತಿರ್ತೀವಿ. ಎಲ್ಲನೂ ಒನ್ ಡೇಗೆ ಅಥವಾ ಅರ್ಧ ದಿನಕ್ಕೆ ಯಾವುದನ್ನು ಕೂಡ ಫುಲ್ ಫುಲ್ ನೋಡೋಕ್ಕಾಗಲ್ಲ. ಕೆಲವರೆಲ್ಲ ಹಸುಗಳು ಬಂದಿತ್ತಾ, ಇಷ್ಟೊಂದು ಹಸು ಬಂದಿತ್ತಾ, ಈ ಥರದ್ದೆಲ್ಲ ಬಂದಿತ್ತಾ, ನಾವು ಕೃಷಿ ಮೇಳಕ್ಕೆ ಬಂದಿದ್ವಿ ಆದರೆ ನೋಡೋಕ್ಕೆ ಆಗಿಲ್ಲ, ಎಲ್ಲಿತ್ತು ಈ ಹಸುಗಳೆಲ್ಲ ಅಂತ ಕೇಳೋರು ಇದ್ದಾರೆ. ಸೊ ಆ ಥರದ್ದೆಲ್ಲ ಹಾಗೆಲ್ಲ ಮಿಸ್ ಮಾಡ್ಕೊಂಡಿದ್ರೆ don't worry, ನಾನು ವೀಡಿಯೋ ಮಾಡ್ತೀನಲ್ಲ, ನನ್ನ ವೀಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಓಕೆ ನೋಡಿ, ಕೃಷ್ಣ ಗೋಶಾಲೆ ಅಂತ ಇದು. ಸೊ ಇದು ಬಂದು ಎಣ್ಣೆ ಗಾಣ ತೆಗೆಯುವಂಥ ಒಂದು ಎಣ್ಣೆ ಇದು. ನೋಡಿ ಫ್ರೆಂಡ್ಸ್, ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಇವಾಗ ಗಾಣ ತೆಗೆಯೋ ಎಣ್ಣೆ, ಈ ಗಾಣ ಇದೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದೀವಿ ಫ್ರೆಂಡ್ಸ್ ನಾವೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅದು ಎಣ್ಣೆ, ಅದು ಕಾಳುಗಳನ್ನೆಲ್ಲ ಹಾಕುವಂಥದ್ದು ಇದಕ್ಕೆ. ನಾನು ಬೆಳಗ್ಗೆನೇ ಹೋಗಿದ್ರಿಂದ ಎಲ್ಲ ಹಾಗೆ ಎತ್ತಿಟ್ಟಿದ್ರು ನೋಡಿ.
ಹಸುವಿಂದ ಹಿಡಿದು ಗಾಣನ ತಿರುಗೋ ಎಣ್ಣೆ, ಬೀಜಗಳಿಂದ ಬೀಜ ಕಾಳುಗಳಿಂದ ಎಣ್ಣೆ ತೆಗೆಯುವಂತಹ ಇದು ಗಾಣ ಫ್ರೆಂಡ್ಸ್. ಇದು ಹಸುಗಳನ್ನ ಕಟ್ಟಿ ಇದನ್ನು ತಿರುಗಿಸ್ತಾರೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಹಂಗಾಗಿ ಅದು ಕೂಡ ಬಂದಿತ್ತು, ತುಂಬ ಅದು ಕೂಡ ಅಟ್ರಾಕ್ಟಿವ್ ಆಗಿತ್ತು. ಸೊ ಅಲ್ಲೂ ಕೂಡ ತುಂಬ ಜನರಿದ್ದರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸ್ತಿದ್ದೀನಿ ಇಲ್ಲಿ ಏನೇನು ಎಣ್ಣೆನ ಇವರು ಗಾಣದಿಂದ ಸ್ವಂತ ಇದರಿಂದ ಏನೇನು ತೆಗಿತಾರೆ, ಎಷ್ಟೆಷ್ಟು ಇದು ಮಾಡ್ತಾರೆ, ಅದು ರೇಟ್ ಎಷ್ಟಿದೆ, ಅಥವಾ ಹಸು ನಾಟಿ ಪ್ಯೂವರ್ ತುಪ್ಪ ಹೇಗಿದೆ, ಇವರೇ ತಯಾರು ಮಾಡುವಂಥದ್ದು ಇದೆಲ್ಲ. ಸೊ ನೋಡಿ, ಇದು ಆಲ್ರೆಡಿ ತೆಗೆದು ಇದನ್ನು ಸೇಲು ಕೂಡ ಇಟ್ಟಿದ್ದರು ಇಲ್ಲಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಸೊ ನೀವು ಕೂಡ ತುಂಬ ಹಾಗೆ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಸೊ ಬನ್ನಿ, ಇಲ್ಲಿಗೆ ಎಂಡಾಗಿಲ್ಲ, ಇನ್ನೂ ತುಂಬ ತುಂಬ ಹಸುಗಳಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಹಸುಗಳನ್ನು ಮೈಯೆಲ್ಲ ತೊಳೆದು, ಏನಕ್ಕೆ 4 ಡೇಸು ಕೂಡ ಇವು ಅಟ್ರಾಕ್ಟಿವಾಗಿ ಕಾಣ್ಬೇಕು ಎಲ್ರಿಗೂ. ಸೊ ಹಂಗಾಗಿ 4 ಡೇಸು ಕೂಡ ನೀಟಾಗಿ ಸ್ನಾನ ಮಾಡಿಸಿ ಅದಕ್ಕೆ ಅಲಂಕಾರ ಮಾಡಿ ನೀಟಾಗಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಜಾತ್ರೆ ಥರ ಫೀಲ್ ಆಗುತ್ತೆ. ಪುಂಗನೂರು ಅಂತೆ ಫ್ರೆಂಡ್ಸ್ ಇದು. ತುಂಬಾ ಹಸುಗಳು, ಯಪ್ಪ ಎಷ್ಟು ಚೆನ್ನಾಗಿದೆ ಹಸುಗಳು ಅಂದರೆ ನೋಡೋಕ್ಕೆ ಕಣ್ಣೇ ಸಾಲಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಹಸುಗಳೆಲ್ಲ. ಇನ್ನೂ ಇದೆ, ತೋರಿಸ್ತೀನಿ. ಹಳ್ಳಿಕಾರ್ ಹಸು ಕೂಡ ತೋರಿಸ್ತೀನಿ, ವರ್ತೂರ್ ಸಂತೋಷ್ ಅವ್ರದ್ದು. ಸೊ ಖುಷಿ ಪಡಿ. ಸೊ ನೆಕ್ಸ್ಟ್ ಇಯರ್ ಕೂಡ ಬಂದು ನಮ್ಮ GKVKನ ಒನ್ ಟೈಮ್ ಆದರೂ ವಿಸಿಟ್ ಕೊಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಹಸುಗಳಿದೆ ಅಂತ ನೋಡ್ತಿದ್ದೀರಲ್ಲ. ಇಲ್ಲಿರೋ ಎಷ್ಟು ಅಬ್ಬಾ ಎಷ್ಟು ಜನ ಗೊತ್ತಾ ಫ್ರೆಂಡ್ಸ್, ಈ ಹಸುಗಳ ಹತ್ರ ಫೋಟೋ ತೊಗೊಳ್ಳೋರು ಎಷ್ಟು ಜನ, ಸೆಲ್ಫಿ ತೊಗೊಳ್ಳೋರು ಎಷ್ಟು ಜನ, ಅಷ್ಟೆಲ್ಲ ಮಾಡ್ತಿದ್ರು ಕೂಡ ಹಸುಗಳು ಅಂದರೆ ಅಷ್ಟು ಟೈಟಾಗಿ ಕಟ್ಟಿರ್ತಾರೆ ನೋಡಿ. ಇಲ್ಲೂ ಕೂಡ ಕೆಲವರೆಲ್ಲ ಆಲ್ರೆಡಿ ಫೋಟೋ ತೊಗೊಳ್ಳೋದು, ಸೆಲ್ಫಿ ತೊಗೊಳ್ಳೋದು ಎಲ್ಲ ಮಾಡ್ತಿದ್ರು. ಅವೇನು ಅಷ್ಟು ಟೈಟಾಗಿ ಕಟ್ಟಿರ್ತಾರೆ, ಮತ್ತು ಅದು ನಿಂಗೆ ಕೊಂಬೆಲ್ಲ ಎತ್ತಕ್ಕೆ ಬಿಡೋದೇ ಇಲ್ಲ ಅಷ್ಟು ಇದು. ಇವು ನೋಡಿ ಫ್ರೆಂಡ್ಸ್, ಇದಂತೂ ಮೋಸ್ಟ್ ಆಫ್ ಅಟ್ರಾಕ್ಟಿವ್ ಹಸುಗಳು. ಇಷ್ಟೇ ಎಷ್ಟಿದೆ ಫ್ರೆಂಡ್ಸ್ ಇವು, ಅಬ್ಬಾ ಎಷ್ಟು ಕ್ಯೂಟಾಗಿದೆ ಗೊತ್ತಾ. ಇದಕ್ಕೂ ಸ್ನಾನ ಮಾಡಿಸೆಲ್ಲ ಈಚೆಗಡೆ ಕಟ್ಟಿದ್ರು. ನಾನು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ಇನ್ನೂ ರೆಡಿ ಮಾಡಿ ಅಲಂಕಾರ ಎಲ್ಲ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಎಷ್ಟು ಚಿಕ್ಕ ಚಿಕ್ಕ ಹಸುಗಳಿದೆ ನೋಡಿ ಫ್ರೆಂಡ್ಸ್ ಇವು. ನಿಜ ಸೀರಿಯಸ್ಲಿ ತುಂಬ ಅದರಲ್ಲಿರುವಂತಹ ಎಷ್ಟೋ ತಳಿಗಳು ಹಸುಗಳು ಬಂದಿದೆ, ಅದರಲ್ಲಿ ಈ ಹಸುಗಳೇ ತುಂಬ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಹಸುಗಳು. ಇಲ್ಲಿ ನೋಡಿ ಫ್ರೆಂಡ್ಸ್ ಕುರಿಗಳು, ಅದ್ರ ಕಿವಿಗಳನ್ನ ನೋಡ್ತಿದ್ರೆ ಅಬ್ಬಾ ಎಷ್ಟು ದೊಡ್ಡ ಕಿವಿಗಳು ಗೊತ್ತಾ ಫ್ರೆಂಡ್ಸ್. ಎಷ್ಟು ದೊಡ್ಡ ದೊಡ್ಡ ಕುರಿಗಳೆಲ್ಲ ಇದೆ ನೋಡಿ. ಬಟ್ ಇದೆಲ್ಲ ಸೇಲ್ಗೂ ಇರುತ್ತೆ. ಎಷ್ಟು ಕೆಜಿ ಬರುತ್ತೆ ಅಂತಲೂ ಕೆಲವರು ಏನಾರು ಪರ್ಚೇಸ್ ಮಾಡೋರಿದ್ದರೆ ಕುರಿನೂ ಕೂಡ ಇಲ್ಲಿ ಆಡು ಕುರಿನೂ ಕೂಡ ಸೇಲ್ ಕೊಟ್ಟಿದ್ದರು. ಬನ್ನಿ ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ ನಾನು ನಿಮಗೆ. ಸೊ ಹಂಗೆ ಅಂದ್ಬಿಟ್ಟು ಒಂದು 2 ಡೇಸ್ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್ ನಮ್ಮ ಕೃಷಿ ಮೇಳದಲ್ಲಿ. ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ತುಂಬಾ ಮಳೆ ಹೋಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಏಕಲವ್ಯ ವರ್ತೂರ್ ಸಂತೋಷ್ ಅವ್ರದ್ದು ಹಸು.
ಹೆಂಗಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಹಳ್ಳಿಕಾರ್ ಹಸು ಇದು. ಇವೇ ಫಸ್ಟ್ ಡೇ ಸಂತೋಷ್ ಅವರು ಕೂಡ ನಮ್ಮ ಕೃಷಿ ಮೇಳಕ್ಕೆ ಬಂದಿದ್ದರು. ಅವರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಇಲ್ಲಿ ನೋಡಿ ಏಕಲವ್ಯ ಹೇಗಿದ್ದಾರೆ ಅಂತ. ಸೈಲೆಂಟಾಗಿ ಹತ್ರ ಹೋದರೆ ಎತ್ತಿ ಹೆಗ್ಲ ಮೇಲೆ ಮಡಿಕೊಂತಾರೆ ಅಷ್ಟೇ. ಇವೇ ಹಳ್ಳಿಕಾರ್ ಹಸುಗಳು, ವರ್ತೂರ್ ಸಂತೋಷ್ ಅವ್ರದ್ದು ಬಂದಿರುವಂತಹದ್ದು ಹಳ್ಳಿಕಾರ್ ತಳಿ ಏಕಲವ್ಯ. ಈ ಹಸುಗಳಿಗೇನೆ ಆಲ್ಮೋಸ್ಟ್ ಆಲ್ ಫ್ಯಾನ್ಸ್. ಬಟ್ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್ ಹಸುಗಳು ಕೂಡ. ಅಲ್ಲಿ ನೋಡಿ ಅಲ್ಲಿ ಏಕಲವ್ಯನ ಹೇಗಿದ್ದಾರೆ ಅವರು ಅಂತ. ಅಬ್ಬಾ, ನೋಡಿದ್ರೆ ಹತ್ರ ಹೋಗೋಕ್ಕಾದ್ರೂ ಮನಸ್ಸು ಬರುತ್ತಾ? ಒಂದ್ಸರಿ ಗುದ್ದಿದ್ರೆ ಅಷ್ಟೇ. ಇಲ್ಲಿ ನೋಡಿ ಫ್ರೆಂಡ್ಸ್, ಕುರಿಗಳೆಲ್ಲ ಇದೆ, ಡಿಫ್ರೆಂಟ್ ಕುರಿಗಳಿದ್ರು ನೋಡಿ ಫ್ರೆಂಡ್ಸ್. ಈ ದೊಡ್ಡ ಕೊಂಬು ನೋಡಿ ಫ್ರೆಂಡ್ಸ್ ಹೇಗಿದೆ ಇದು ಅಂತ. ಸೊ ಇದನ್ನೆಲ್ಲ ತರಿಸಿದ್ರೇ, ಈ ಥರ ಇದ್ರೇ ನಮ್ಮ ಕೃಷಿ ಮೇಳಕ್ಕೊಂದು ಕಳೆ. ಆ ಕಳೆ ಜಾಸ್ತಿಯಾಗಿ ಜನರೆಲ್ಲರೂ ನಮ್ಮ ಕೃಷಿ ಮೇಳಕ್ಕೆ ಬರೋದು. ಆಲ್ಮೋಸ್ಟ್ ಅಲ್ಲಿ ಇದನ್ನ ನೋಡೋಕ್ಕೆ ಬರ್ತಾರೆ ಫ್ರೆಂಡ್ಸ್ ನಮ್ಮ ಕೃಷಿ ಮೇಳಕ್ಕೆ. ವರ್ಷದಿಂದ ವರ್ಷಕ್ಕೆ ಈ ವರ್ಷ ಎಲ್ಲರೂ ಬಾಯಲ್ಲೂ ಕೇಳ್ತಿದ್ವಿ, ಅಬ್ಬಾ ಈ ವರ್ಷ ತುಂಬ ಚೆನ್ನಾಗೇ ಮಾಡಿದ್ದಾರೆ ಕೃಷಿ ಮೇಳನ, ತುಂಬಾ ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇವೆಲ್ಲ ಅವಾಗ ತಾನೇ ಮಾರ್ನಿಂಗೇ ಹೋಗಿದ್ನಲ್ಲ, ಸೊ ಹಾಗಾಗಿ ಅವಾಗ ತಾನೇ ರೆಡಿ ಮಾಡಿ ಸ್ನಾನ ಮಾಡಿಸಿ ಎಲ್ಲ ನಿಲ್ಲಿಸಿದ್ರು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿ ಕೊಡುತ್ತೆ. ಸೊ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಎಷ್ಟು ಜನ ಇರ್ತಾರೆ ಗೊತ್ತಾ ಒನ್ ಟೈಮ್ ನಿಮ್ಗೆ ಗೊತ್ತಿಲ್ಲ. ನಾನು ನಿಮಗೆ ಲಾಸ್ಟ್ ವಿಡಿಯೋ ಕಳಿಸ್ತೀನಿ ಫ್ರೆಂಡ್ಸ್. ಮತ್ತು ಇದರಲ್ಲೂ ಕೂಡ ಸ್ಟಾಲ್ಗಳಲ್ಲಿ ತೋರಿಸ್ತೀನಿ ಇದು ಹಸುಗಳ್ದು. ಏಕೆಂದರೆ ನನಗೆ ಸಿಕ್ಕಾಪಟ್ಟೆ ಹಸು ಪ್ರಾಣಿಗಳೆಲ್ಲ ತುಂಬ ಇಷ್ಟ. ಸೊ ಹಾಗಾಗಿ ಬೆಳಗ್ಗೆನೇ ಬಂದು ವಿಡಿಯೋ ಮಾಡಿದೆ. ಏಕೆಂದರೆ ಅಷ್ಟೇ ಜನ ಇರ್ತಾರೆ ಇಲ್ಲಿ, ಕಾಲಿಡೋಕ್ಕೆ ಜಾಗ ಇರೋದಿಲ್ಲ ಅಷ್ಟು ಜನ. ಎಷ್ಟೇ ಮಳೆ ಬಂದರೂ ಅಷ್ಟೇ, ಎಷ್ಟೇ ಬಿಸಿಲಿದ್ರೂ ಅಷ್ಟೇ, ನಮ್ಮ ಕೃಷಿ ಮೇಳದಲ್ಲಿ ಜನ ಮಾತ್ರ ಕಮ್ಮಿ ಆಗಲ್ಲ. ಸೊ ಹಾಗಾಗಿ ನಾನು ಇದನ್ನು ಕ್ಲಿಯರಾಗಿ ನೋಡೋರ್ಗಾಗಲಿ ಏನೇ ಆಗಲಿ ಖುಷಿ ಕೊಡಬೇಕು ಅನ್ನೋದಕ್ಕೋಸ್ಕರನೇ ನಾನು ಇಲ್ಲಿ ವಿಡಿಯೋ ಮಾಡಿದ್ದು ಹಸುಗಳದ್ದು. ಸೊ ಅದಾದಮೇಲೆ ನೆಕ್ಸ್ಟು ಸ್ಟಾಲ್ಗಳದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಏನು ತೋರಿಸ್ತೀನಿ ಸ್ಟಾಲ್ಗಳು, ಇದು ಬೆಳಗ್ಗೆ ಯಾರು ಇಟ್ಟಿರಲ್ಲ, ನಾನು ಅಷ್ಟು ಬೆಳಗ್ಗೆನೇ ಹೋಗಿದ್ದೆ. ಒಂದೊಂದು ಒಂದೊಂದು ಓಪನ್ ಮಾಡ್ತಿದ್ರು. 8:30 9 ಅಥವಾ 10 ಓ ಕ್ಲಾಕ್ ಒಳಗಡೆ ಓಪನ್ ಮಾಡ್ತಿದ್ರು. ಸೊ ಹಂಗಾಗಿ ಬೆಳಗ್ಗೆನೇ ಹೋಗಿ ಅಷ್ಟು ಕವರ್ ಮಾಡೋಕ್ಕಾಗಿಲ್ಲ. ನಾನು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ವೀಡಿಯೋನ ಹಾಕ್ತಿರ್ತೀನಿ, ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಜನಗಳು ಎಷ್ಟಿದ್ದಾರೆ ಅಂತ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದು ಕ್ಲಿಯರಾಗಿರಲಿ, ಈ ಸೋಲಾರ್ ಇಂಥದ್ದಿಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್. ನೋಡಿ ಇದು ಸೋಲಾರ್, ನೀವೇನಾರು ಸೋಲಾರ್ ಹಾಕಿಸ್ತೀರಾ ಅಥವಾ ಸೋಲಾರ್ದು ಏನಾದ್ರೂ ಅದ್ರ ಬಗ್ಗೆನೇ ಏನಾದರೂ ಬಿಸ್ನೆಸ್ ಮಾಡ್ತೀರಾ, ಪ್ರತಿಯೊಂದು ಇನ್ಫಾರ್ಮೇಷನ್ ಇದ್ರಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಯಾವುದ್ರಲ್ಲೂ ಸಿಗಲ್ಲ ಅನ್ನೋಂಗಿಲ್ಲ. ನಿಮ್ಗೆ A to Z ವ್ಯವಸಾಯ ಮಾಡಿದ್ರೆ, ವ್ಯವಸಾಯ ಅಂದರೆ ಬರೀ ಉಳೋದು ಅಥವಾ ಬೇಸಾಯ ಮಾಡೋದು ಅದೇ ಅಲ್ಲ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ನಮ್ಮ ಎತ್ತಿನ ಗಾಡಿ. ಸೊ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಇದು ಕೂಡ ಸಿಕ್ಕಾಪಟ್ಟೆ. ಈಗೆಲ್ಲಿ ಎತ್ತಿನ ಗಾಡಿಗಳಿಲ್ಲ ಫ್ರೆಂಡ್ಸ್, ಎಲ್ಲರೂ ಇದೊಂದು ಇವಾಗ ಬಂದರೆ ಲೇಟೆಸ್ಟ್ ಕಾರ್ಗಳು, ಲೇಟೆಸ್ಟ್ ಬೈಕ್ಗಳು, ಎಲ್ಲ ಲೇಟೆಸ್ಟ್ ಲೇಟೆಸ್ಟ್ ಈ ಒಂದು ಎತ್ತುಗಳು ಈ ಥರ ಗಾಡಿಗಳೆಲ್ಲ ಇಲ್ಲವೇ ಇಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದರಲ್ಲಂತೂ ಎಷ್ಟು ಮಣ್ಣಿಂದು ಸಾಮಾನುಗಳು, ಈ ಬಾಣಲಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಕೃಷಿ ಮೇಳದಲ್ಲಿ ಬಂದಿತ್ತು ಫ್ರೆಂಡ್ಸ್. ಇದೆಲ್ಲ ಸೇಲ್ಗಿರುವಂಥದ್ದು. ಸೊ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬಾ ಒಳ್ಳೊಳ್ಳೆ ವೀಡಿಯೋನ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆ ಇನ್ನೂ ಮುಂದೆ ತುಂಬ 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 ಇಂಟ್ರೆಸ್ಟ್ ಆಗಿರುವಂತಹ ವೀಡಿಯೋನ ನಾನು ಹಾಕ್ತೀನಿ. ಅಲ್ಲಿವರೆಗೂ ನನ್ನನ್ನು ಮಿಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗೆಲ್ಲ ಖಾಲಿ ಖಾಲಿ ಇದೆ ಫ್ರೆಂಡ್ಸ್. ಜಾಸ್ತಿ ಮಾರ್ನಿಂಗ್ ಹೋಗಿರೋದ್ರಿಂದ ಯಾವ ಸ್ಟಾಲು ಓಪನ್ ಇರಲಿಲ್ಲ. ಸೊ ಹಸುಗಳದೆಲ್ಲ ಇರೋದ್ರಿಂದ ನಾನು ಹಸುಗಳನ್ನ ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅಲ್ಲಿವರೆಗೂ.